Boss boss ನಮ್ಮ ಯಾರು? ನಮ್ಮ ಯಾರು? Boss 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 boss, ಜೈ ಡಿ ಬಾಸ್.
ಫ್ರೆಂಡ್ಸ್, ಇವ್ರು ನೋಡಬೇಕು, ಥಿಯೇಟರ್ ಒಳಗಡೆ ಎಷ್ಟು ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ ಇವತ್ತು ಅಂತ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ಟ್ರೇಲರ್ ಲಾಂಚ್ ಇತ್ತು. ಎಲ್ಲರೂ ಕೂಡ ನೀವು ಆಲ್ಮೋಸ್ಟ್ ದರ್ಶನ್ ಅವರ ಅಭಿಮಾನಿಗಳು ಟ್ರೇಲರ್ನ ನೋಡಿರ್ತೀರಾ. ಆದರೆ ಇಲ್ಲಿ ಕಾರಟಗಿಯಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು, ಎಸ್ಪೆಷಲಿ ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಅಭಿಮಾನಿಗಳ ಸಂಘ, ಈ ಡೆವಿಲ್ ಟ್ರೇಲರ್ನ ಚಿತ್ರಮಂದಿರದಲ್ಲಿ ಸಂಭ್ರಮಾಚರಣೆಯ ಮೂಲಕ ನೋಡಿ ಫುಲ್ಲು ಮಜಾ ಮಾಡಿ ಎಂಜಾಯ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಥಿಯೇಟರ್ ಓನರ್ಗೆ ಸನ್ಮಾನ ಕೂಡ ಮಾಡಿದ್ದಾರೆ.
ಬೆಂಕಿ, ಜೈ ಡೆವಿಲ್.
ಡೆವಿಲ್.
Devil super.
ಜೈ ಡಿ ಬಾಸ್.
ಟ್ರೈಲರ್ ಹೆಂಗಿರ್ಬೇಕಾದ್ರೆ ಪಿಕ್ಚರ್ ನೆಕ್ಸ್ಟ್ ಲೆವೆಲ್ ಐತಿ.
ಜೈ ಡಿ ಬಾಸ್, ಜೈ ಡಿ ಬಾಸ್,
ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್.
ಸೂರ್ಯನಿಗೆ ಗ್ರಹಣ ಬಾಳ ತಿಳಿಯಲ್ ಚಿನ್ನ, ನಾನು ಬರ್ತಾ ಇದ್ದೀನಿ ಚಿನ್ನ.
ನೀ ಬಂದಿಲ್ಲ ಅಲ್ಲಿ ಬಾ.
ಅಲ್ಲಿ ಬರ್ಬೇಕು, ಅಲ್ಲಿ ಹೇಳ್ಬೇಕು.
ಬೆಂಕಿ ಟ್ರೈಲರ್ 100 ಡೇಸ್, ಜೈ D boss. Next level trailer.
ಜೈ ಡಿ ಬಾಸ್ ಥಿಯೇಟರ್ಸ್ಗೆಲ್ಲ ತಿಕ್ಕ ಉರ್ಸಿದ್ದಾರೆ. ಸೂರ್ಯನ್ಗೆ ಬಾಳ ಗ್ರಹಣ ಹಿಡಿಯಲ್ಲ ಚಿನ್ನ, ನಾನು ಬರ್ತಾ ಇದ್ದೀನಿ ಚಿನ್ನ.
ಇರ್ಲಿ ಇರ್ಲಿ ಇರ್ಲಿ.
ಆದಷ್ಟು ಬೇಗ ಬರ್ತಾ ಇದ್ದೀನಿ ಚಿನ್ನ.
ಈ ರೀತಿ ಥಿಯೇಟರ್ ಓನರ್ಗಳಿಗೆ ಯಾರಾದರೂ ಸನ್ಮಾನ ಮಾಡಿದ್ರಾ ನನಗೆ ಗೊತ್ತಿಲ್ಲ. ದರ್ಶನ್ ಅವರ ಅಭಿಮಾನಿಗಳು ಅವ್ರನ್ನ ಕರೆಸಿ ಡೆವಿಲ್ ಮೂವಿನ ಅಲ್ಲಿ ಹಾಕಿರೋದಕ್ಕೆ ಮತ್ತು ಅವರಿಗೆ ಈ ದಿನ ಸಂಭ್ರಮಾಚರಣೆ ಮಾಡಿಕೊಟ್ಟಿರೋ ಖುಷಿಗೆ ಅಭಿಮಾನಿಗಳು ಅವ್ರನ್ನ ಆ ರೀತಿ ಎತ್ತಿ ಮೆರೆಸ್ತಾ ಇದ್ದಾರೆ. ನೀವು ನೋಡ್ಬೋದು ಎಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ ಅಂತ. ಒಂದು ಕಡೆ ಅವರೇ ರಿಪೋರ್ಟರು ಆಗೋದ್ರು, ಕ್ಯಾಮ್ರಾಮ್ಯಾನು ಆಗೋದ್ರು. ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ ನನಗೆ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ thanks. ಇದೇ ರೀತಿ ಖುಷಿ ಖುಷಿಯಾಗಿರಿ, ಎಂಜಾಯ್ ಮಾಡಿ. ಇದರ 1000 ಪಟ್ಟು ಸಂಭ್ರಮ ಡೆವಿಲ್ ರಿಲೀಸ್ ದಿನ ಆಗಲಿ, ರಿಲೀಸ್ ಆದಮೇಲೂ 100 ದಿನ ಅದೇ ಸಂಭ್ರಮ ನಡೀಲಿ ಅಂತ ಹೇಳ್ತಾ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.